ಇರುತ್ತೆ ಅಂತಂದರೆ ಡೆಮೋ ಸೆಷನ್ ಥರ ಇರುತ್ತೆ. ಡೆಮೋ ಸೆಷನ್ ಲೈಕ್ ಅವರಿಗೆ ಕೆಪಾಸಿಟಿ ಎಷ್ಟಿದೆ, ಹೇಗಿದೆ, ಅದನ್ನು ನೋಡ್ಕೊಂಡ್ಬಿಟ್ಟು ನಾವು ಅದ್ರ ಮೇಲ್ಗಡೆ ವರ್ಕ್ ಮಾಡ್ಕೊತ ಹೋಗ್ತೀವಿ.
ಡೈಲಿ ಚಿಕನ್ ಮಾಡಿಕೊಂಡು ಮಾಡಿಕೊಟ್ರೆ ತಿನ್ನೋದಿದೆಯಲ್ಲ, ತುಂಬ ಕಷ್ಟ.
ಅದು ನಾವು ಅಕಸ್ಮಾತ್ ಏನಾದರೂ ನಾವು ಹೇಳಿದ್ನ ಆಗಿಲ್ಲ ಅಂತಂದರೆ ಅಮೌಂಟ್ ಏನಿರುತ್ತೆ ಅದು ಅಮೌಂಟ್ ರಿಯಂಬರ್ಸ್ ಮಾಡ್ತೀವಿ.
ಯಾರು?
ಹೀರೋ.
ಆಯ್, ಒಂದ್ಸಲ ಯೂಟ್ಯೂಬ ಬರ್ತೀಯ? ಗೈಸ್, ಯಾರಿಗಾದರೂ ಪರ್ಸ್ನಲ್ ಟ್ರೈನಿಂಗು ಬೇಕಂದರೆ ಅಥವಾ ನಿಮ್ಮ ಬಾಡಿ ಟ್ರಾನ್ಸ್ಫಾರ್ಮೇಷನ್ನು ನಿಮಗೆ ಪಕ್ಕಾ ಗ್ಯಾರಂಟಿ ಕೊಡ್ತಾರೆ. ಎರಡರಿಂದ ಮೂರು ತಿಂಗಳು ನಿಮಗೆ, ಮೂರು ತಿಂಗಳು ನೀವು ಟ್ರಾನ್ಸ್ಫಾರ್ಮೇಷನ್ ತಗೊಳ್ರಿ, ಪಿ ಟಿ ತಗೊಳ್ರಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಂದು ರಿಸಲ್ಟ್ ಕೊಡ್ತಾರೆ. ಸೊ ಒಂದು ಒಳ್ಳೆ ಗುರುಗಳು ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ Somu transformation one two three.
So one two three.
ಇಲ್ಲಿ ತನಕ ಬಂದಿದ್ದೀವಿ ಕಾಫಿ ಡೇವರೆಗೂ. ಇಲ್ಲೇ ತನಕ ಬಂದು ನಮ್ಮ ಜಿಮ್ಮಿಗೆ ಹೋಗದೆ ಇದ್ರೆ ಹೆಂಗೆ? ಆಸಮ್ ಫಿಟ್ನೆಸ್ಗೆ ಹೋಗೋಣ. ಆಸಮ್ ಫಿಟ್ನೆಸ್ ಮೇಲ್ಗಡೆ ಒಂದ್ಸಲ ಹಂಗೆ ನೋಡ್ಕೊಂಬಂದ್ಬಿಡು. Guys, welcome to
recording ಮಾಡ್ತಿದ್ದೀರಾ ಕಂಟಿನ್ಯೂಸ್ ಆಗಿ?
welcome to Awesome Fitness.
Raghuveer sir ಅವರು. Hi sir.
ನಮ್ಮ Awesome ಫಿಟ್ನೆಸ್ನ ಓನರ್.
ಹಾಯ್.
ಹಾಯ್ ಏನ್ರಿ.
ಆಯ್ತು.
ಹಾಂ ಮಕ್ಕಳೇ, ಬನ್ನಿ ನಮ್ಮ ಆಸಮ್ ಫಿಟ್ನೆಸ್ಗೆ. ಸೊ ಈಗ ನಮ್ಮ ಜೊತೆ ಆಸಮ್ ಫಿಟ್ನೆಸ್ನ ಓನರ್ ಇದ್ದಾರೆ. ಹಾಂ, ನಮಸ್ಕಾರ ಸರ್. ಎಷ್ಟು ದಿನ ಆಯಿತು ಸರ್ ಓಪನ್ ಆಸಮ್ ಫಿಟ್ನೆಸ್?
ನಮ್ಮದು ಟೂ ಇಯರ್ಸ್ ಆಯಿತು. ಇದೇ ಜನವರಿ ಟ್ವೆಂಟಿ ನೈನ್ತಿಗೆ ಟೂ ಇಯರ್ಸ್ ಕಂಪ್ಲೀಟ್ ಆಗುತ್ತೆ.
ಸರ್, ಎಷ್ಟು ಜನ ಟ್ರೈನರ್ಸ್ ಇದ್ದಾರೆ?
ಇಲ್ಲಿ ಟ್ರೈನರ್ಸು ಐದು ಜನ ಇದ್ದೀವಿ. ಒಂದು ಏರೋಬಿಕ್ಸ್ ಟ್ರೈನರ್ ಇದ್ದಾರೆ, ಒಬ್ಬರು ಜನರಲ್ ಟ್ರೈನರ್ ಇದ್ದಾರೆ, ಇನ್ನು ಮೂರು ಜನ ಪರ್ಸ್ನಲ್ ಟ್ರೈನರ್ ಇದ್ದೀವಿ. ಎಲ್ಲ ಸರ್ಟಿಫೈಡ್ ಆಗಿದ್ದೀವಿ, ಎಲ್ಲರಿಗೂ ಲಾಟ್ ಆಫ್ ಎಕ್ಸ್ಪೀರಿಯೆನ್ಸ್ ಇದೆ. ಆಲ್ಮೋಸ್ಟ್ ಹಂಡ್ರೆಡ್ ಪ್ಲಸ್ ಕ್ಲೈಂಟ್ಸ್ನ ನಾವು ಟ್ರೈನಪ್ ಮಾಡಿದ್ದೀವಿ. ಎಲ್ಲರಿಗೂ ಕೂಡ ಟ್ರಾನ್ಸ್ಫಾರ್ಮೇಷನ್ ಸಿಕ್ಕಿದೆ. ಇಲ್ಲಿ ತನಕ ಯಾರು ನೆಗೆಟಿವ್ ಫೀಡ್ಬ್ಯಾಕ್ ಕೂಡ ಇಲ್ಲ. ನಮ್ಮದು ರೇಟಿಂಗ್ಸು ನೋಡ್ಬೋದು, ಫೈವ್ ಸ್ಟಾರ್ ಇದೆ.
ಸರ್, ಬಿಗಿನರ್ಸಿಗೆ ಏನಾದರೂ ಒಂದು ಟಿಪ್ಸ್ ಕೊಡೋದು?
ಬಿಗಿನರ್ಸಿಗೆ ಬಿಗಿನರ್ಸಿಗೆ ಒಂದು ನಮ್ಮ ಜಿಮ್ಮಲ್ಲಿ ಏನು ಅಡ್ವಾಂಟೇಜು ಅಂತಂದರೆ, ಜನರಲ್ ಟ್ರೈನರ್ ಇರೋರು ಬೇರೆ ಜಿಮ್ಗಳಿಗೆಲ್ಲ ಏನು ಮಾಡ್ತಾರೆ ಅಂದರೆ, ಒಂದು ವೀಕ್ ಹೇಳ್ಕೊಟ್ಟು ಅಥವಾ ಒಂದು ತ್ರೀ ಫೋರ್ ಡೇಸ್ ಹೇಳ್ಕೊಟ್ಟು ಸುಮ್ಮನಾಗ್ಬಿಡ್ತಾರೆ. ನಮ್ಮ ಜಿಮ್ಮಲ್ಲಿ ಇನ್ನೊಂದು ಅಡ್ವಾಂಟೇಜ್ ಅಂತಂದರೆ, ನಾವು ನೀವು ಇಲ್ಲಿ ಬಂದು ಬಿಗಿನರ್ಸು ಒಂದು ಸಾವಿರ ಟೈಮ್ ಕೇಳಿದರೂ ಕೂಡ ಅವ್ರಿಗೆ ಮತ್ತೆ ಮತ್ತೆ ಹೇಳ್ಕೊಡ್ತಾರೆ. ಆ ಒಂದು ಅಡ್ವಾಂಟೇಜ್ ನಮ್ಮ ಜಿಮ್ಮಲ್ಲಿ ತುಂಬ ಇದೆ.
ಸರ್, ಈಗ ಪರ್ಸ್ನಲ್ ಟ್ರೈನರ್ಸ್ ಇದ್ದಾರೆ. ಸೊ ಪರ್ಸ್ನಲ್ ಟ್ರೈನರ್ ನಾವು ತಗೋಬೇಕು ಅಂತಂದರೆ ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಸರ್, ಒಂದು ಪರ್ಸ್ನಲ್ ಟ್ರೈನಿಂಗ್ ಬಗ್ಗೆ ಹೇಳ್ಬೇಕಂತಂದರೆ ಪರ್ಸ್ನಲ್ ಟ್ರೈನಿಂಗಲ್ಲಿ ನಮ್ಮದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತೀವಿ ಅಂತ ನಾವು ಅಷ್ಟು ಶ್ಯೂರಾಗಿ ಹೇಳ್ತಾ ಇದ್ದೀವಿ. ಎಲ್ಲೂ ಕೂಡ ಯಾರೂ ಕೂಡ ಹೇಳಲ್ಲ. ಹೇಗಾದರೂ ಇರಲಿ ಕ್ಲೈಂಟ್ಸು, ನಾವು ಬ್ಲಡ್ ವರ್ಕ್ ಮಾಡಿಸ್ತೀವಿ. ಬ್ಲಡ್ ವರ್ಕ್ ಮಾಡಿಸಿ ನೆಕ್ಸ್ಟ್ ಇಮಿಡಿಯೇಟ್ ನಾವೇನೇನು ಮಾಡಬೇಕು, ಏನೇನು ಮಾಡಬಾರ್ದು ಎಲ್ಲದನ್ನು ನಾವು ಎಕ್ಸ್ಪ್ಲೈನ್ ಮಾಡ್ಕೊತಾನೆ ಹೋಗ್ತೀವಿ. ಈಗ ಬೇರೆ ಥರ ಸುಮ್ಮನೆ ಬಂದ್ವಿ, ಎಕ್ಸಸೈಸ್ ಮಾಡಿಸಿದ್ವಿ, ಕಳಿಸಿದ್ವಿ, ಈ ಥರ ಇರೋದಿಲ್ಲ. ಒಂದು ಕಂಪ್ಲೀಟ್ ಒಬ್ಬ ಮನುಷ್ಯನಿಗೆ ಏನೇನು ಮಾಡಿಸ್ಬೇಕು, ಏನೇನು ಮಾಡಿಸ್ಬಾರ್ದು ಆ ಥರನೇ ವೇಯಲ್ಲಿ ಕರ್ಕೊಂಡು ಹೋಗ್ತೀವಿ. ಒನ್ ವೀಕಲ್ಲಿ ಫಸ್ಟಿಗೆ ಬಂದಾಗ ವಾರ್ಮಪ್ ಆಗಿರಲಿ, ಆಮೇಲೆ ವೇಟ್ಸ್ ಟ್ರೈನಿಂಗ್ ಆಗಿರಲಿ, ಕ್ರಾಸ್ಫಿಟ್ ಟ್ರೈನಿಂಗ್ ಆಗಿರಲಿ, ಅದಾದಮೇಲೆ ರಿಲ್ಯಾಕ್ಸೇಷನ್ ಆಗಿರಲಿ, ಸೊ ಇದನ್ನೆಲ್ಲನೂ ಕ್ಲೀನಾಗಿ ಮಾಡಿಸ್ತೀವಿ. ಒನ್ ವೀಕ್ ಸ್ಟಾರ್ಟಿಂಗ್ ಒನ್ ವೀಕಲ್ಲಿ ಹೇಗಿರುತ್ತೆ ಅಂತಂದರೆ ಡೆಮೋ ಸೆಷನ್ ಥರ ಇರುತ್ತೆ. ಡೆಮೋ ಸೆಷನ್ ಲೈಕ್ ಅವರಿಗೆ ಕೆಪಾಸಿಟಿ ಎಷ್ಟಿದೆ, ಹೇಗಿದೆ ಅದನ್ನು ನೋಡ್ಕೊಂಡ್ಬಿಟ್ಟು ನಾವು ಅದ್ರ ಮೇಲ್ಗಡೆಗೆ ವರ್ಕ್ ಮಾಡ್ಕೊತ ಹೋಗ್ತೀವಿ. ಒನ್ ವೀಕ್ ತನಕ ಹಾಗಿರುತ್ತೆ. ಇನ್ನು ಫಿಫ್ಟೀನ್ ಡೇಸ್ ಹೇಗಿರುತ್ತೆ ಅಂದರೆ ಸ್ವಲ್ಪ ಫಾರ್ಮ್ಸ್ ಎಲ್ಲ ಕಲಿಯೋ ಥರದ್ದೆಲ್ಲ ಇರುತ್ತೆ, ಫಾರ್ಮ್ಸ್ ಎಲ್ಲ ಕಲಿಸ್ಕೊಡ್ತೀವಿ. ಅದಾದಮೇಲಿಂದ ನಾವು ಡಯಟ್ ಪ್ಲ್ಯಾನ್ ಕೂಡ ಕೊಟ್ಟಿರ್ತೀವಿ. ಅದಾದಮೇಲಿಂದ ಅವರಿಗೆ ಸ್ವಲ್ಪ ರಿಸಲ್ಟ್ಸ್ ಬರೋಕ್ಕಾಗುತ್ತೆ. ಒಂದು three to four K G is the good ideal weight loss ಮಾಡ್ಬೋದು. ತುಂಬ ವೆಯ್ಟ್ ಲಾಸ್ ಮಾಡೋದ್ರಿಂದ ಇಂಜುರೀಸ್ ಚಾನ್ಸಸ್ ಇರುತ್ತೆ. ಸೊ ನಾವು ಅಷ್ಟನ್ನೇ three to four K G ಅಷ್ಟನ್ನೇ loss ಮಾಡ್ತೀವಿ ಅಂತ ಹೇಳ್ತೀವಿ. ಸೊ ಆ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಟ್ಟೇ ಕೊಡ್ತೀವಿ. ಅದಾದಮೇಲೆ ನಾವು ಹೇಳಿ ಕೊಡದೆ ಅಂತಂದ್ರೂ ಇರಲ್ಲ. ಅದು ನಾವು ಅಕಸ್ಮಾತ್ ಏನಾದರೂ ನಾವು ಹೇಳಿದ್ನ ಆಗಿಲ್ಲ ಅಂತಂದರೆ ಅಮೌಂಟ್ ಏನಿರುತ್ತೆ ಅದು ಅಮೌಂಟ್ ರಿಯಂಬರ್ಸ್ ಮಾಡ್ತೀವಿ. ಅಷ್ಟು ಗ್ಯಾರಂಟಿಯಾಗಿ ನಾವು ಹೇಳ್ತೀವಿ.
ಸರ್, ಮತ್ತೆ ಜಿಮ್ಮಲ್ಲಿ ಯಾವ್ಯಾವ ಆ್ಯಕ್ಟಿವಿಟೀಸ್ ಮಾಡಿಸ್ತೀರಿ?
ನಮ್ಮ ಜಿಮ್ಮಲ್ಲಿ ಜನರಲ್ ಟ್ರೈನಿಂಗ್ ಇರುತ್ತೆ, ಪರ್ಸನಲ್ ಟ್ರೈನಿಂಗ್ ಇರುತ್ತೆ, ಜೊತೆಗೆ ಏರೋಬಿಕ್ಸು ಇದೆ. ಈಗ ಮತ್ತೆ ಯೋಗ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀವಿ, ಕರಾಟೆನೂ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀವಿ. ಸೊ ಇನ್ನೇನು ಸ್ವಲ್ಪ ದಿನದಲ್ಲೇ ಅದು ಕೂಡ ಸ್ಟಾರ್ಟ್ ಮಾಡ್ತೀವಿ. ಯೋಗ ಬಂದುಬಿಟ್ಟು ಮಾರ್ನಿಂಗ್ ಸೆಷನ್ಸ್ ಇರುತ್ತೆ, ಕರಾಟೆ ಬಂದುಬಿಟ್ಟು ಆಲ್ಮೋಸ್ಟ್ ಅದು ಕೂಡ ಮಾರ್ನಿಂಗ್ ಸೆಷನ್ ಇರುತ್ತೆ. ಏರೋಬಿಕ್ಸ್ ಬಂದು ಈವ್ನಿಂಗ್ ಸೆಷನ್ ಇರುತ್ತೆ, ಈವ್ನಿಂಗ್ ಸಿಕ್ಸ್ ಟು ಸೆವೆನ್ನು. ಈ ಏರೋಬಿಕ್ಸ್ ಆಲ್ರೆಡಿ ರೆಗ್ಯುಲರಾಗಿ ನಡೀತಾ ಇದೆ. ಆಲ್ಮೋಸ್ಟ್ ಒಂದು ಟ್ವೆಲ್ವ್ ಮೆಂಬರ್ಸ್ ಇದ್ದಾರೆ. ಅವ್ರು ರೆಗ್ಯುಲರಾಗಿ ಬಂದು ಅವರೆಲ್ಲ ವರ್ಕೌಟ್ ಮಾಡ್ಕೊಂಡು ಹೋಗ್ತಾರೆ. ಲೇಡೀಸ್ ಬ್ಯಾಚ್ ಇದೆ. ಪುನೀತ್ ಅಂತ ಟ್ರೈನರು, ಅವನಿಗೆ ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸಿಂದ ಎಕ್ಸ್ಪೀರಿಯೆನ್ಸ್ ಇದೆ ಇದ್ರ ಪ್ರೊಫೆಷ್ನಲಲ್ಲಿ. ಸೊ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಆಸಮ್ ಫಿಟ್ನೆಸ್ಸಿಗೆ ಯಾಕೆ ಬರಬೇಕು, ಇಲ್ಲಿ ಅಂಥದ್ದು ಏನು ಸ್ಪೆಷಲ್ ಇದೆ? ಎಕ್ವಿಪ್ಮೆಂಟ್ಸ್ ಬಗ್ಗೆ ಹೇಳೋದಾದರೆ?
ಎಕ್ವಿಪ್ಮೆಂಟ್ಸ್ ಬಗ್ಗೆ ಹೇಳೋದಾದರೆ ಬನ್ನಿ, ನಾನು ಬೇಕಾದ್ರೆ ಎಕ್ವಿಪ್ಮೆಂಟ್ಸ್ ಬಗ್ಗೆ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಎಲ್ಲ ಜಿಮ್ಮಲ್ಲೂ ಸಿಗೋ ಥರ ನಮ್ಮ ಜಿಮ್ಮಲ್ಲೂ ಒಂದಿಷ್ಟು ಎಕ್ವಿಪ್ಮೆಂಟ್ಸ್ ಸಿಗುತ್ತೆ. ಅದು ಬಿಟ್ಟು ಇನ್ನೂ ಒಂದಿಷ್ಟು ಎಕ್ವಿಪ್ಮೆಂಟ್ಸ್ ಇದೆ, ಅದು ತುಂಬ ಕಮ್ಮಿ ಜಿಮ್ಮಲ್ಲಿ ಸಿಗುತ್ತೆ ನಮ್ಮ ದಾವಣಗೆರೆಯಲ್ಲಿ ಎಸ್ಪೆಷಲಿ. ಸೊ ಕಂಪ್ಲೀಟಾಗಿ ಹೇಳಬೇಕು ಅಂತಂದರೆ ಸೈಂಟಿಫಿಕ್ ಎಕ್ವಿಪ್ಮೆಂಟ್ಸು. ಸೈಂಟಿಫಿಕ್ ಎಕ್ವಿಪ್ಮೆಂಟ್ಸ್ ಯಾಕೆ ಬೇಕು ಅಂತಂದರೆ ನಾವೇನಾದರೂ ವರ್ಕೌಟ್ಸ್ ಮಾಡುವಾಗ ಪ್ರಾಪರಾಗಿ ಕೆಲವೊಂದು ಟೈಮಲ್ಲಿ ಮಾಡೋಕ್ಕಾಗಲ್ಲ. ಸೊ ಮಷಿನ್ಸ್ ಯೂಸ್ ಮಾಡೋದ್ರಿಂದ ನಮಗೆ ಅಡ್ವಾಂಟೇಜ್ ಇರುತ್ತೆ. ಆ ಅಡ್ವಾಂಟೇಜು ಡಿಸ್ಅಡ್ವಾಂಟೇಜ್ ಆಗಬಾರ್ದು. ಲೈಕ್ ಈಗ ಏನಾದರೂ ಸೈಂಟಿಫಿಕ್ ಆಗಿ ಮಷಿನ್ಸ್ ಇಲ್ಲ, ಅಲೈನ್ ಸರಿ ಇಲ್ಲ ಅಂತಂದರೆ ತುಂಬ ಇಂಜುರಿ ಚಾನ್ಸಸ್ ಇರುತ್ತೆ. ಲೈಕ್ ಶೋಲ್ಡರ್ ಪೇನ್ ಆಗಿರ್ಬೋದು, ಬ್ಯಾಕ್ ಪೇನ್ ಆಗಿರ್ಬೋದು, ಲೆಗ್ಸ್ ಪೇನ್ ಆಗಿರ್ಬೋದು, ಈ ಥರದ್ದೆಲ್ಲ ಏನೇನಾದ್ರು ಟ್ವಿಸ್ಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ನಮ್ಮದ್ರಲ್ಲಿ ಹೇಗಿದೆ ಅಂತಂದರೆ ಕಂಪ್ಲೀಟ್ ಸೈಂಟಿಫಿಕ್ ಆಗಿರ್ತಕ್ಕಂಥ ಎಕ್ವಿಪ್ಮೆಂಟ್ಸ್ ತುಂಬ ಇರೋದ್ರಿಂದ ಸೊ ನಿಮಗೆ ತುಂಬ ಅಡ್ವಾಂಟೇಜ್ ಇದೆ.
ನೀವು ಒಟ್ಟಿಗೆ ನೀವೇ ವರ್ಕೌಟ್ ಮಾಡ್ಬೋದು, ಬೇರೆಯವ್ರು ಬಂದು ನಿಮಗೆ ಗೈಡ್ ಮಾಡೋ ನೆಸೆಸಿಟಿ ಇಲ್ಲ. ಡಂಬಲ್ಸಲ್ಲೇ ಎಲ್ಲ ಥರದ್ದು ವರ್ಕೌಟ್ಸ್ ಮಾಡ್ಬೇಕಂತೇನಿಲ್ಲ. ಕಂಪ್ಲೀಟ್ ನೋಡಿ, ಇಲ್ಲೆಲ್ಲ ಪೂರ ಪೂರ ಸೆಟ್ ಆಫ್ ಮಷಿನ್ಸ್ ಇದೆ, ಎಲ್ಲ ಕಂಪ್ಲೀಟ್ ಸೈಂಟಿಫಿಕ್ ಆಗಿದೆ. ನೀವು ಇದು ಬಂದ್ಬಿಟ್ಟು ಶೋಲ್ಡರ್ ಮಷಿನ್ನು. ಈ ಎಲ್ಲ ಜಿಮ್ಮಲ್ಲೂ ಹೇಗಿರುತ್ತೆ ಅಂದರೆ ಕುತ್ಕೊಂಡು ಮಾಡೋದಿರುತ್ತೆ. ಇದು ಲ್ಯಾಟ್ರಲ್ ಶೋಲ್ಡರ್ ಮಷಿನ್ ಆಗಿರೋದ್ರಿಂದ ಅವರಿಗೆ ಲೋ ಬ್ಯಾಕ್ ಪೇನ್ ಎಲ್ಲ ಬರೋದಿಲ್ಲ. ಎಕ್ಸಾಕ್ಟ್ ಡೈರೆಕ್ಟ್ ಮಸಲ್ ಮೇಲೆ ಹಿಟ್ ಆಗುತ್ತೆ, ಶೋಲ್ಡರ್ ಮಸಲ್ ಮೇಲೆ. ಸೊ ಅವರಿಗೆ ಗೇನ್ ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ. ಇದು ಬಂದ್ಬಿಟ್ಟು ಇನ್ಕ್ಲೈನ್ ಚೆಸ್ಟ್ ಪ್ರೆಸ್ಸು. ಎಷ್ಟೋ ಜನ ಬಾರ್ ಮೇಲೆ ಮಾಡುವಾಗ ಒಂದೊಂದು ಟೈಮಲ್ಲಿ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ, ಆಮೇಲೆ ಹೋಲ್ಡಿಂಗ್ ಸರಿ ಇಟ್ಕೊಳೋದಿಲ್ಲ. ಸೊ ಈ ಥರ ಚಾನ್ಸಸ್ ಇರುತ್ತೆ. ಈ ಮಷಿನ್ ಯೂಸ್ ಮಾಡೋದ್ರಿಂದ ನಮಗೆ ನೆಸೆಸಿಟಿ ಎಲ್ಲೂ ಇರೋದಿಲ್ಲ, ಆರಾಮಾಗಿ ನೀವು ಒಟ್ಟಿಗೆ ನೀವೇ ಈಸಿಯಾಗಿ ಮಾಡ್ಬೋದು. ಸೊ ಆ ಒಂದು ಅಡ್ವಾಂಟೇಜ್ ಈ ಮಷಿನಲ್ಲಿ ಕೂಡ ಇದೆ. ಕೆಲವೊಬ್ಬರಿಗೆ ಬಾರ್ಬಲ್ ಸ್ಕ್ವಾಟ್ಸ್ ಮಾಡ್ತಾ ಲೋವರ್ ಬ್ಯಾಕ್ ಪೇನ್ ಬರೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಈ ಮಷಿನ್ ಬಂದುಬಿಟ್ಟು ಸೂಪರ್ ಸ್ಕ್ವಾಟ್ಸ್ ಅಂತ ಹೇಳ್ತೀವಿ. ಫ್ರಂಟು ಮತ್ತು ಬ್ಯಾಕ್ ಎರಡನ್ನೂ ಇದರಲ್ಲಿ ಕೂಡ ಮಾಡ್ಬೋದು. ಈ ಮಷಿನ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಲೋ ಬ ಲೋವರ್ ಬ್ಯಾಕ್ ಪೇನು ತುಂಬ ಕಡಿಮೆ. ಏನಕ್ಕೆ ಅಂದರೆ ಸಪೋರ್ಟ್ ಸಿಗುತ್ತೆ ಹಿಂದ್ಗಡೆಗೆ ಕಂಪ್ಲೀಟ್ಲಿ. ಸೊ ಅದರಿಂದ ಅವರಿಗೆ ಲೋ ಬ್ಯಾಕ್ ಪೇನ್ ಎಲ್ಲ ಬರೋದೆಲ್ಲ ಕಡಿಮೆ ಆಗುತ್ತೆ. ಸೊ ಈ ಮಷಿನ್ ಬಂದು ಲೆಗ್ ಪ್ರೆಸ್ಸು. ಇದು ಆಲ್ಮೋಸ್ಟ್ ಎಲ್ಲ ಜಿಮ್ಮಲ್ಲೂ ವೀಡಿಯೋಸಲ್ಲೂ ನೋಡಿರ್ತೀರ. Leg press machine, forty five degree leg press machine. ಇದು ಬಂದು ಚೆಸ್ಟ್ ಮಷಿನ್ನು, ಸ್ಮಿತ್ ಮಷಿನ್ನು, ಎಲ್ಲ ಜಿಮ್ಮಲ್ಲೂ ನೋಡಿರ್ತೀರ, ಹಾಗೇ ಇದೆ. ಸೊ ಕೆಲವೊಂದು ಇದು ಬಂದು ಈ ಒಂದು ಮಷಿನ್ ಬಗ್ಗೆ ಹೇಳಬೇಕು ಅಂತಂದರೆ ಇದು ಲೋರೋ ಅಂತ ತುಂಬ ಲಿಮಿಟೆಡ್ ಕಡೆ ಇದೆ. ನಾನು ದಾವಣಗೆರೆಯಲ್ಲಿ ನೋಡಿರೋ ಜಿಮ್ಗಳ ಪ್ರಕಾರ ಒಂದು ತ್ರೀ ಟು ಫೋರ್ ಜಿಮ್ಮಲ್ಲಿ ಸಿಗ್ಬೋದು. ಅಪ್ಪರ್ ಬ್ಯಾಕಿಗೆ ಅಂತಲೇ ಮಾಡ್ದಂಗಿದೆ. ಕ್ಲೀನಾಗಿ ನಿಮಗೆ ಅಪ್ಪರ್ ಬ್ಯಾಕ್ ಕ್ಲೀನಾಗಿ ರೆಡಿ ಮಾಡ್ಕೋಬೋದು. ಆ ಥರ ಒಂದು ಒಳ್ಳೆ ಮಷಿನ್ ಇದು. ಸೊ ಈ ಥರ ನಮ್ಮದು ಎಲ್ಲ ಸೈಂಟಿಫಿಕ್ ಮಷಿನ್ ಇದೆ. ಅದರಿಂದ ನಾವು ನಮ್ಮ ಜಿಮ್ ಚೆನ್ನಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಸೊ ಬಾಡಿ ಬಿಲ್ಡರ್ಸಿಗಾಗಿರ್ಬೋದು, ಫಿಟ್ನೆಸ್ಸಿಗಾಗಿರ್ಬೋದು, ಬಿಗಿನರ್ಸಿಗಾಗಿರ್ಬೋದು, ಎಲ್ಲರಿಗೂ ತುಂಬ ಚೆನ್ನಾಗಿ ಯೂಟಿಲೈಸ್ ಮಾಡ್ಕೊಳತಕ್ಕಂಥ ಮಷಿನ್ಸ್ ಇದೆ. ಲೈಕ್ ಎಕ್ಸಾಂಪಲ್, ಬಿಗಿನರ್ಸಿಗೆ ಏನೂ ಗೊತ್ತೇ ಇರೋದಿಲ್ಲ, ಎಲ್ಲ ಹೋಗ್ತಾರೆ ಯಾವುದೋ ಸಣ್ಣ ಪುಟ್ಟ ಜಿಮ್ಮಲ್ಲಿ ಡಂಬಲ್ಸ್ ಎತ್ತಾರೆ, ಬರ್ತಿರ್ತಾರೆ. ಸೊ ಈ ಥರದ್ದಿರುತ್ತೆ. ನಮ್ಮದು ರೆಡಿಮೇಡ್ ಫುಡ್ ಲೈಕ್ ಎಲ್ಲ ಎಲ್ಲ ಮಷಿನ್ಸು ರೆಡಿಮೇಡ್ ಇರೋದ್ರಿಂದ ಅವರಿಗೆ ನೆಸೆಸಿಟಿನೇ ಇಲ್ಲ, ಡಂಬಲ್ಸಲ್ಲಿ ಎತ್ತೋದು, ಇಂಜುರಿ ಮಾಡ್ಕೊಳ್ಳೋದು ಆ ಥರದ್ದು ಇರೋದಿಲ್ಲ. ಎಲ್ಲ ಮಷಿನ್ಸಲ್ಲೇ ಅವರು ವರ್ಕೌಟ್ ಮಾಡ್ಬೋದು. ಸೊ ಈ ಅಡ್ವಾಂಟೇಜ್ ನಮ್ಮ ಜಿಮ್ಮಲ್ಲಿದೆ.
ಗೈಸ್, ಇವಾಗ ಆಸಮ್ ಫಿಟ್ನೆಸ್ ಓನರು ಇಷ್ಟೊಂದೆಲ್ಲ ಇನ್ಫಾರ್ಮ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ.
ಸರಿ ಇಲ್ಲ, ಲಿಪ್
ಸೊ ಓನರು ಇಷ್ಟೊಂದೆಲ್ಲ ಡಯಟ್ ಮೇಂಟೈನ್ ಮಾಡ್ತಾರೆ. ಸೊ ಯಾವ ಥರ ಡಯಟ್ ಮೇಂಟೈನ್ ಮಾಡ್ತಾರೆ, ಬನ್ನಿ ಅವರ ಮನೆಯವ್ರ ಹತ್ರ ಹೋಗಿ ಕೇಳೋಣ, ಏನು ಹೇಳ್ತಾರೆ ಕೇಳೋಣ.
ಏನು ಹೇಳ್ಬೇಕು ಇವಾಗ?
ಓಕೆ ಹಾಂ ಮೇಡಮ್ ಹೇಳಿ, ಆಸಮ್ ಫಿಟ್ನೆಸ್ ಓನರ್ ಇಷ್ಟೊಂದೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಅವ್ರು ಯಾವ ಥರ ಡಯಟ್ ಮೇಂಟೈನ್ ಮಾಡ್ತಾರೆ?
ಅವನು ಡಯಟ್ ಯಾವ ಥರ ಮೇಂಟೈನ್ ಮಾಡ್ತಾನೆ ಅಂದರೆ ಡೈಲಿ ಮಾರ್ನಿಂಗ್ ಫ್ರೂಟ್ಸ್ ತಿಂತಾನೆ, ಪಪ್ಪಾಯ ಮತ್ತು ಎಗ್, ಆಮೇಲೆ ಪೊಮೊಗ್ರಾನೇಟ್, ಏನು ಫ್ರೂಟ್ಸ್ ಕೊಡ್ತೀನೋ ಅದನ್ನ ತಿಂತಾನೆ. ಆಫ್ಟರ್ನೂನ್ ಚಿಕನ್ ಮಾಡಿಕೊಡ್ತೀನಿ, ಚಿಕನ್ ತಿಂತಾನೆ. ಮತ್ತು ನೈಟ್ಗೂ ಚಿಕನ್ನೇ. ಸಂಜೆ ಏನಾದರೂ ಸ್ನ್ಯಾಕ್ಸಿಗೆ ಮತ್ತೆ ಫ್ರೂಟ್ಸೇ ತಿಂತಾನೆ. ನೀಟಾಗಿ ಡಯಟ್ ಮೇಂಟೈನ್ ಮಾಡ್ತಾನೆ. ನಾನು ಮಾಡಿಕೊಟ್ರೆ ಮಾತ್ರ, ಇಲ್ಲಾಂದರೆ ಏನು ಮೇಂಟೈನ್ ಮಾಡಲ್ಲ.
ಅವ್ನು ಜಿಮ್ಮಲ್ಲಿ ಪಿ ಟಿನೂ ಸಹ ಮಾಡ್ತಾನೆ. ಅವ್ನಿಗೆ ಏನಿಲ್ಲ ಅಂದರೂ ಒಂದು ಸೆವೆನ್ ಏಯ್ಟ್ ಪಿ ಟಿಸ್ ಇದೆ. ಆ ಪಿ ಟಿಸ್ ಮಾಡ್ಕೊಂಡು ಅವ್ನು ಡಯಟ್ ಮೇಂಟೈನ್ ಮಾಡ್ಕೊಂಡು ಅವ್ರ ಜೊತೆ ವರ್ಕೌಟ್ ಮಾಡಿಕೊಂಡು ಬಿಸ್ನೆಸ್ ರನ್ ಮಾಡ್ತಿದ್ದಾನೆ. ಅವ್ನು ತುಂಬ ಯಾವಾಗಲೂ ಸ್ಟ್ರೆಸ್ಫುಲ್ ಆಗಿರ್ತಾನೆ. ನಾನು ಎಲ್ಲದಕ್ಕೂ ಹೆಲ್ಪ್ ಮಾಡ್ತಿರ್ತೀನಿ. ನನ್ನ ಕೈಯಲ್ಲಿ ಆದಷ್ಟು ನಾನು ಜಿಮ್ಮಲ್ಲಿ ಇರ್ತೀನಿ, ಅವ್ನಿಗೆ ಹೆಲ್ಪ್ ಮಾಡ್ತೀನಿ. ಎಲ್ಲರೂ ಹೇಳ್ತಾರೆ ಬಾಡಿ ಬಿಲ್ಡಿಂಗ್ ಮಾಡೋದು ತುಂಬ ಈಸಿ, ಜಿಮ್ಮಿಗೆ ಬಂದು ವರ್ಕೌಟ್ ಮಾಡಿ ಪ್ರೋಟೀನ್ ಕುಡಿದ ತಕ್ಷಣ ಬಾಡಿ ಬಂದಿರುತ್ತೆ ಅಂದ್ಕೊಂಡಿರ್ತಾರೆ. ಬಟ್ ಅದು ತುಂಬ ಕಷ್ಟ. ಡೈಲಿ ಚಿಕನ್ ಮಾಡಿಕೊಂಡು ಮಾಡಿಕೊಟ್ಟು ತಿನ್ನೋದಿದೆಯಲ್ಲ, ತುಂಬ ಕಷ್ಟ. ಪ್ರೋಟೀನ್ ಕುಡಿದ ತಕ್ಷಣ ಯಾರಿಗೂ ಬಾಡಿ ಬರಲ್ಲ, ತುಂಬ ಕಷ್ಟಪಡಬೇಕು. ತುಂಬ ಒನ್ ಅವರ್ ಟು ವರ್ಕೌಟ್ ಮಾಡಬೇಕು. ವರ್ಕೌಟ್ ಮಾಡೋದು ಅಷ್ಟು ಈಸಿ ಅಲ್ಲ. ಅವ್ನು ಪಿ ಟಿನೂ ಮಾಡ್ಕೊಂತ ಜೊತೆ ವರ್ಕೌಟು ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ. ನನ್ನ ಜೊತೆ ಇರಲೇಬೇಕು ಅವ್ನಿಗೆ. ಯಾರಾದ್ರೂ ವರ್ಕೌಟ್ ಮಾಡೋಕೆ ಅವ್ನ ಕೈಯಲ್ಲಿ ಆಗಲ್ಲ. ಚಿಕನ್ ತಿನ್ನೋದಂತೂ ಇನ್ನೂ ಕಷ್ಟ. ಅದು ಮೀನ್ಸ್ ಮಸಾಲ ಎಲ್ಲ ಇರೋ ಚಿಕನ್ ಅಲ್ಲ, ಬರೀ ಅರಿಶಿನ ಉಪ್ಪು ಹಾಕಿರೋ ಚಿಕನ್. ಅದನ್ನು ಜಗಿಬೇಕು, ಜಗ್ದು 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 ಒನ್ ಅವರ್ ಹಲ್ಲೆಲ್ಲ ನೋವು ಬಂದು ಹೋಗಿರುತ್ತೆ. ಆದ್ರೂ ಪಾಪ ಕಷ್ಟಪಟ್ಕೊಂಡು ಮಾಡ್ತಿದ್ದಾನೆ. ಏನೋ ಒಳ್ಳೆ ಮೋಟಿವೇಶನ್ ತೊಗೊಂಡು ಅವ್ನು ಕಾಂಪಿಟೇಷನ್ ಮಾಡ್ಬೇಕಂತ ಒಂದು ಒಂದೊಂದು ಡ್ರೀಮ್ ಇದೆ. ನಾನು ಕಾಂಪಿಟೇಷನ್ ಮಾಡಬೇಕು, ನನ್ನದೇ ಒಂದು ಜಿಮ್ಮಲ್ಲಿ ಇಟ್ಕೊಂಡು ನಾನು ಕಾಂಪಿಟೇಷನ್ ಮಾಡೋಕ್ಕಾಗ್ತಿಲ್ಲ ಅಂತ ತುಂಬ ರಿಗ್ರೆಟ್ ಪಡ್ತಿದ್ದಾನೆ. ಒನ್ ಇಯರ್ ಟೂ ಇಯರ್ಸಿಂದನೂ ನನಗೆ ಕಾಂಪಿಟೇಷನ್ ಮಾಡೋಕ್ಕಾಗ್ತಿಲ್ಲ, ನನಗೆ ಬಾಡಿ ಬಿಲ್ಡಿಂಗ್ ಮಾಡೋಕ್ಕಾಗ್ತಿಲ್ಲ ಅಂತ ತುಂಬ ಇತ್ತು. ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ, ಚೆನ್ನಾಗಿ ಮಾಡ್ತಾ ಇದ್ದಾನೆ ನನ್ನ ಪ್ರಕಾರ. ಚಿಕನ್ ಎಲ್ಲ ತಿನ್ಕೊಂಡು ಎಲ್ಲ ತಿನ್ಕೊಂಡು ಕಷ್ಟಪಡ್ತಾ ಇದ್ದಾನೆ.
ಸೊ ಕೇಳಿಸ್ಕೊಂಡ್ರಲ್ಲ, ಆಸಮ್ ಫಿಟ್ನೆಸ್ ಓನರು ಮತ್ತು ಅವ್ರ ಮನೆಯವರು ಎಷ್ಟು ಅವ್ರು ಕಷ್ಟಪಡ್ತಿದ್ದಾರೆ, ಎಷ್ಟು ಬಾಡಿ ಬಿಲ್ಡಿಂಗ್ ಭಾಳ ಈಸಿ ಈಸಿ ಅನ್ನೋರಿಗೆ ಇದೊಂದು ಒಳ್ಳೆ ಮೋಟಿವೇಶನ್ನು, ಇದೊಂದು ಒಳ್ಳೆ ಇನ್ಫಾರ್ಮೇಟಿವ್ ವೀಡಿಯೋ. ಸೊ ಇದೇ ಥರ ಮತ್ತೆ ಇನ್ಫಾರ್ಮೇಟಿವ್ ವೀಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.